ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಇವಾಗ ಆಗಿದೆ ನಾಲ್ಕು ಮುಕ್ಕಾಲು. ಬೇಗನೆ ಎದ್ದಿದ್ದೀನಿ. ತುಂಬ ಜನ ಅಕ್ಕ ಯಾಕೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾಯಿಲ್ಲ, ಯಾಕಕ್ಕ ಮಾಡಿ ಬ್ಲಾಗ್ ಮಾಡಿ ಅಂತ ಹೇಳ್ತಿದ್ದಾರೆ. ನನ್ನ ಪರಿಸ್ಥಿತಿ, ನನ್ನ ಕಷ್ಟ, ನನ್ನ ಮನಸ್ಥಿತಿ ಎಲ್ಲ ಅರ್ಥ ಆಗಿರೋರು, ಹತ್ರದಿಂದ ನೋಡಿರೋರು. ನಾನು ಬಿಟ್ಬಿಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ. ಯಾಕೆಂದರೆ ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ, ಅಲ್ಲ ಅಲ್ಲಾಯಿತು ಇಲ್ಲಾಯಿತು, ಇನ್ನು ಇದರಲ್ಲಿ ದುಡ್ಡು ಮಾಡೋಕೆ ಇಲ್ದಿದ್ಯಾ ನೀನು, ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಅಂತ ಹೋಗಿ ತುಂಬ ಬೇಜಾರಾಗೋಯ್ತು. ಯಾವ ದುಡ್ಡು ಬರುತ್ತೆ ಇದರಲ್ಲಿ? ಏನೋ ಮಾಡಿದ್ರೆ ಯಾರಿಗಾನ ಒಂಚೂರು ಅನಾಥರಿಗೆ ಏನೋ ಬಂದರೆ ದೇವ್ರಿಗೆ ಗೊತ್ತಿದ್ರೆ ನನಗೆ ಇದರಲ್ಲೆಲ್ಲ ಮಾಡೋಕ್ಕೆ ಬರಲ್ಲ. ಸ್ಟಾರ್ಟ್ ಮಾಡಿದ್ದೆ ನನ್ನ ಅಣ್ಣ ತಮ್ಮದಿರ ಹತ್ರ, ನನ್ನ ಅಕ್ಕ ತಂಗಿದಿರ ಹತ್ರ ಎಲ್ಲ ಕೇಳಿಕೊಂಡು. ಆದರೆ ಅವರು ಯಾರೋ ಬೇರೆಯವ್ರಂದರೆ ಒಂಥರ, ಗೊತ್ತಿರೋರೇ ಆ ಥರ ಕಮೆಂಟ್ ಹಾಕಿದ್ರು. ಸರ್ಚ್ ಮಾಡಿ ನೋಡಿದಾಗ ಸಿಕ್ತು, ಅದಕ್ಕೆ ಮಾಡ್ತಿರ್ಲಿಲ್ಲ. ಬಟ್ ನಿನ್ನೆ ನಾವು ಒಂದು ಕಡೆ ಹೋಗಿದ್ವಿ, ಅಲ್ಲಿ ನಮಗೆ ಕೊಟ್ಟಿದ್ದು, ಅಕ್ಕ ನೀವು ಸುಮ್ಮನೆ ಈ ಥರ ಎಲ್ಲ ಆಡ್ತಿರಲ್ಲ, ನೀವು ಯೂಟ್ಯೂಬ್ ಮಾಡಿ ಅಕ್ಕ, ನಾವಿದ್ದೀವಿ, ನಾವು ಕೈ ಹಿಡಿತೀವಿ, ಯೂಟ್ಯೂಬ್ ಮಾಡಿ, ನೀವೇನಂತ ಗೊತ್ತು, ದೇವರು ನಿಮ್ಗೆ ಆದಷ್ಟು ಚೆನ್ನಾಗಿ ಮಡ್ಗವ್ನೆ, ಇನ್ನಷ್ಟು ಚೆನ್ನಾಗಿ ಆಗಬೇಕು ಅನ್ನೋದೇನು ಮನಸ್ಥಿತಿ ಇಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂದ್ಬಿಟ್ಟು ನನಗೆ ಗೊತ್ತಿಲ್ದಿರಲಿಲ್ಲ ಗೊತ್ತಿರಲಿಲ್ಲ. ಅದನ್ನು ಗೊತ್ತು ಮಾಡಿಸಿದ್ರು, ಅನ್ನೋರಿಗೆಲ್ಲ ತಲೆ ಕೆಡ್ಸ್ಕೋಬಾರ್ದು ಅಂತ. ಇನ್ನು ಅದಕ್ಕೆ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ. ನನ್ನವ್ರಿಗೆ ಮಾತ್ರ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ. ದುರಾಸೆ ಅಂತೂ ಯಾವುದೂ ಇಲ್ಲ, ಆಸೆನೇ ಇಲ್ಲ ನನಗೆ, ಆಸೆನೇ ಇಲ್ಲ. ಆದ್ರೂ ಹೇಳ್ತೀನಿ ಮುಂದಕ್ಕೆ ಏನು ಮತ್ತೆ ಯಾಕೆ ನಾನು ಈ ಡಿಸಿಷನ್ ತೊಗೊಂಡಿದ್ದೀನಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ ದೇವ್ರಿಗೆ ಗೊತ್ತಿರುತ್ತೆ ನಾನು ಸುಳ್ಳು ಹೇಳ್ತೀನಾ ಇಲ್ಲ ಮೋಸ ಮಾಡ್ತೀನಾ ಇಲ್ಲ ಯಾಮಾರಿಸ್ತೀನ ಅಂತ. ನಾನು ಕೇಳೋದಿಷ್ಟೇ, ಮತ್ತೆ ಈ ಚಾನಲ್ನ ಓಪನ್ ಮಾಡ್ತೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದೊಂದು ದಿವಸ ಎಲ್ಲರೂ ಸಿಗೋಣ ಆಯಿತಾ? ಎಲ್ಲರಿಗೂ ಒಳ್ಳೆಯದಾಗಲಿ.